ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನಾವೆಲ್ಲರೂ ಇವತ್ತು ತೋಟಕ್ಕೆ ಬಂದಿದ್ದೀವಿ. ಇಲ್ಲಿಗೆ ಪಾಪನ ಆಟಾಡ್ಸ್ಕೊಂಡು ಇಲ್ಲಿ ಏನಾದರೂ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ಇವತ್ತಿನ ದಿನಾಚರಣೆ ಹೆಂಗೆ ಹೋಗುತ್ತೆ ಅಂತ ನೋಡ್ತಾ ಹೋಗೋಣ. ಬಾಮ್ಮ, ಅಡುಗೆ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ, ಹೊತ್ತಾಗ್ತೈತೆ, ಬಂದಿರೋದೇ ಲೇಟಾಗಿ ನಾವು. ಹ್ಞೂ ಕಣಮ್ಮ, ಸರಿ ಬರ್ತೀನಿ ರೀ. ಪಾಪು ಹುಷಾರು ಕಣ್ರಿ, ಇಲ್ಲೇ ಕುತ್ಕೊಂಡು ಆಟಾಡ್ಕೊಂತಾರೆ, ನಾವು ಆ ಕಡೆ ಅಡುಗೆ ಮಾಡ್ತೀನಿ. ಹ್ಞೂ ಕಣಮ್ಮ, ನೀನೇನು ಹೆದರ್ಕೋಬೇಡ, ನಾವೆಲ್ಲ ಇರ್ತೀವಿ. ಅತ್ಲಾಗೋ ಆಟ ಆಡ್ತಾ ಕೂತಿರ್ತೀವಿ ನಾವು ಅಲ್ಲಿ ಮರದ ಕೆಳಗೆ. ನೀವು ಆರಾಮಾಗಿ ಅಡುಗೆ ಮಾಡ್ಕೊಳ್ರಿ. ಒಂದೊಂದು ಐಟಮ್ ಹೇಳ್ತೀನಿ, ತಗೊಬಂದು ಜೋಡ್ಸಮ್ಮ. ಅಲ್ಲಿ ಹಂಗೆ ಒಂದಿಷ್ಟು ಕಟ್ಟಿಗೆಗಳು ತಗೋಬ, ಒಲೆ ಹೊರೆಕನ ಫಸ್ಟು. ಹ್ಞೂ ತಗೊಳಮ್ಮ ಭಾವನ, ಚಿಕನ್ ಇಲ್ಲ ಐತೆ ನೋಡು, ಹಚ್ಕೊಬಿಟ್ಟು ಸಣ್ಣಗೆ ಅಲ್ಲಿ ನೀರಿನ ಟ್ಯಾಂಕಿನಾಗ ನೀರು ಬರ್ತಾವ ನೋಡು, ಒಂಚೂರು ತಿರುಗಿಸ್ಕೊಬಿಟ್ಟು ಚೆನ್ನಾಗಿ ತೊಳ್ಕೊಬಾವು. ಒಂದು 10 ಸಲ ಚೆನ್ನಾಗಿ ತೊಳಿ. ಅಯ್ಯೋ ಕೊಡು, ತೊಳ್ಕೊಬತ್ತೀನಿ, ಅದೇನು ಹಂಗೆ ಆಡ್ತೀಯ? ಹಂಗೆ ಈ ಜಗ್ನ ನೀರು ತಾಂಬರಿಗೆ ಒಂಚೂರು ನೀರು ಕಾಯಿ ಹಿಕ್ತೀನಿ. ಅಮ್ಮ ಸಿಂಚನ, ಅದು ಹಂಗೆ ಬ್ಯಾಗ್ನಾಗ ಮಸಾಲೆ ರುಬ್ಬಿರೋ ಜಾರು ಎಲ್ಲ ಇತ್ತಲ್ಲ, ಮಸಾಲೆ ಎಲ್ಲ ತಕ್ಕಳಮ್ಮ. ಹಂಗಂಗೆ ಒಗ್ಗರಣೆ ಗಿಡ ಒಂದೆರಡು ಈರುಳ್ಳಿ ಹೆಚ್ಚು, ಒಂದು 4 ಟೊಮೆಟೊ ಹಣ್ಣು ಹೆಚ್ಚು, ಕೊತ್ತಂಬರಿ ಸೊಪ್ಪು ಹಚ್ಕ. ಹ್ಞೂ ಸರಿ ಕಣಮ್ಮ, ಆಯಿತು. ಆಯಿಲ್ ಸ್ವಲ್ಪ ಹಾಕಮ್ಮ, ಜಾಸ್ತಿ ಚಿಕನ್ಗೆ ಅದ್ರಲ್ಲಿ ಬೇರೆ ಎಲ್ಲ ಚರ್ಬಿ ಎಲ್ಲ ಇರುತ್ತೆ, ಜಾಸ್ತಿ ಚಿಕನ್ ಎಣ್ಣೆ ಹಾಕ್ಬೇಡ, ಸ್ವಲ್ಪ ಹಾಕು. ಹ್ಞೂ ಸರಿ ಕಣಮ್ಮ, ಆಯಿತು. ಈರುಳ್ಳಿ ಸಾಕಲ್ಲ ನಮ್ಮ ಸಿಂಚನ, ಇನ್ನು ಹಾಕ್ಬೇಕಾ? ಸಾಕು ಬಿಡಮ್ಮ. ಏ ನೀನೊಳ್ಳೆ ಸಾರಿಗೆ ಯಾವ ಮೂಲೆಗೆ ಹೋಗ್ತೈತೇನೆ, ಸಾಕು ಹೇಳು. ಏ ಬೇಗ ಚಿಕನ್ ತಗೊಂಬರೇ, ಈರುಳ್ಳಿ ಫ್ರೈ ಆಗ್ತೈತೆ, ಒಲೆ ಜೋರಾಗಿ ಉರಿತೈತೆ. ತಗೋ, ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ ಹಚ್ಬಿಟ್ಟು ಅಲ್ಲೇ. ಒಗ್ಗರಣೆಗೆ ಹಾಕ್ ಬೇಗ. ಚೂರು ತಗೊಳಮ್ಮ ಹಂಗೆ ಭಾವನ, ಇದೊಂಚೂರು ತಪ್ಪಲೆ ತೊಳ್ಕೊಬಾ, ಅನ್ನಕ್ಕೆ ಇಟ್ಬಿಡ್ತೀನಿ, ಇಲ್ಲ ಮುದ್ದೆಗೆ ಇಟ್ಬಿಡ್ತೀನಿ. ಹೋಗು. ಅನ್ನಕ್ಕೆ ಕುಕ್ಕರಾಗ 2 ನಿಮಿಷಕ್ಕೆ ಇಟ್ಬಿಡೋಣ. ಹ್ಞೂ ಸರಿ ಕೊಡು, ಆಗ್ಲೆಲ್ಲ ತೊಳ್ಕೊಬಾ ಅಂತ ಅನ್ನು, 5 ನಿಮಿಷ ಕುತ್ಕೊಳಕ್ ಬಿಡಲ್ಲ. ಅಮ್ಮ ಸಿಂಚನ, ಅಷ್ಟಲ್ಲಿ ನೀನು ಒಂಚೂರು ಈರುಳ್ಳಿ ಎಲ್ಲ ಹಚ್ಕೊಳಮ್ಮ ತಿನ್ನೋ ಊಟಕ್ಕೆಲ್ಲ. ಒಂಚೂರು ಹಂಗೆ ಸಾರು ಟೇಸ್ಟು ಸರಿಗೈತೇನೋ ಬಿಡಮ್ಮ, ಏನು ನೋಡ್ತೀಯಾ? ಏ ಸರಿಯಾಗಿರ್ತೈತೆ ನೀನು ಮಾಡಿದ್ಯಾ ಅಂದರೆ. ಈಗ ಈ ಒಟ್ಲ ತಗೊಂಡೋಗಿ ನೀರು ಇಟ್ಕೊಬರ್ಕಂಗೆ ಮುದ್ದೆಗೆ ಇಡ್ತೀನಿ. ಅಮ್ಮ ಸಾರು ಒಂದು ಆಗೋಯ್ತು ಬೇಗ, ಅದಕ್ಕೆ ನಾನು ಮಸಾಲೆ ಅಲ್ಲಿಂದ ರುಬ್ಕೊಂಡ್ಬಿಟ್ಟಿದ್ದು. ಫ್ರೆಂಡ್ಸ್, ನಮ್ಮ ಈ ಥರ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಾನು ಚಿಕನ್ ಸಾರು, ಮುದ್ದೆ, ರೈಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ಮಗಳು ಒಳ್ಳೆಯ ಊರಿಂದ ಬಂದಿದ್ದಾರಲ್ಲ, ಹಂಗೆ ಅವನ್ನೆಲ್ಲ ತೋಟಕ್ಕೆ ಕರ್ಕೊಂಬಂದು ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮನೆಗೆ ಇದ್ರೆ ಬೇಜಾರು ಅಂತ. ಆರ್ಮಿ ಪ್ಲೇಟ್ ಮುಚ್ಚೆ ಏನಾರು ಬಿದ್ದಿದ್ದ ಆಮೇಲೆ ನೋಡಿ ಒಂದ್ಸಲ, ಇನ್ನೊಂದ್ಸಲ, ನೀನೊಂದ್ಸಲ ಚಿಕನ್ ಪೀಸ್ ಬೆಂದವ ಇಲ್ವಾ ಅಂತ. ಏ ಟೇಸ್ಟ್ ನೋಡಲ್ಲ ಏನಿಲ್ಲ, ಸುಮ್ಮನೆ ಕೂತಿದ್ಯಲ್ಲ ಅವಲಿಂದ ನೀನೊಳ್ಳೆ. ಅಯ್ಯೋ ಏನಿಲ್ಲ ಕಣಮ್ಮ, ಈಗ ಊಟ ಮಾಡ್ಕೊಬಿಟ್ಟು ಮತ್ತೆ ಊರಿಗೆ ಹೋಗ್ಬೇಕಲ್ಲ ಅಂತ ಬೇಜಾರಾಗ್ತೈತೆ ಕಣಮ್ಮ. ನಮ್ಮ ಮಾಡೋಕ್ಕಾಗ್ತೈತೆ, ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಮೇಲೆ ಹೋಗ್ಲೇಬೇಕಲ್ವಾ, ಎಷ್ಟು ತೋಂತ ತವ್ರ ಮನೆಗೆ ಇರೋಕ್ಕಾಗ್ತೈತೆ. ನಾವು ಹಂಗೆ ಅಲ್ವಾ ಸಂಸಾರ ಮಾಡಿದ್ದು, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂತೀಯಾ? ಇಲ್ಲಿ ನೋಡು ಮುದ್ದೆ ಸೀದೋಗ್ತೈತೆ, ಒಂಚೂರು ತಿರುಗ್ಸಂಗೆ ಅದನ್ನ. ಸರಿ ನಾನು ತಿರುಗಿಸ್ತೀನಿ, ಒಂಚೂರು ಅನ್ನಕ್ಕೆ ರೆಡಿ ಮಾಡಿ ಕುಕ್ಕರ್ ತಗೊಂಬಂದಿಕ್ಕೋ. ಹಂಗೆ ನೀವು ಮನೆಯವ್ರಿಗೆಲ್ಲ ಕರಿಯೋಗಿದ್ದೆಲ್ಲ ತೆಗೆದು ಒಂಚೂರು ಈ ಕಡೆ ಇದು ಮಾಡು, ಊಟಕ್ಕೆ ಇಕ್ಕೊಡೋಣ. ಆಯ್ತೇನೆ ಅಡುಗೆ, ಇನ್ನೂ ಎಷ್ಟೊತ್ತೆ? ಆಗಲೇ 2 ಗಂಟೆ 3 ಗಂಟೆ ಆಯಿತು. ಅಯ್ಯೋ ಇರಪ್ಪ, ಮನೆಗಿದ್ದಾಗ ಮಾಡಿ ಮಾಡಿ ಇಕ್ಕದ ತಿಂಬಲ್ಲ, ಇಲ್ಲಿ ಬಂದಾಗ ಆ ಥರ ಮಾಡ್ತೀರಾ. ಇನ್ನೊಂದು 10 ನಿಮಿಷ ಇರು, ಕುಕ್ಕರ್ ಒಂದು ಇಕ್ಬಿಡ್ತೀವಿ ಅನ್ನಕ್ಕೆ, ಮುದ್ದೆ ನಾನು ತೊಳಸ್ತೀನಿ. ಆಗ ನೀನು ನನಗೆ ತಿರ್ಗಾ ಕುಕ್ಕರ್ಗೆ ಅನ್ನ ಇಕ್ಕ ಅಂತ ಕಳಿಸ್ತೀನಿ ಅಂತ ಗೊತ್ತಿತ್ತು, 2 ಪಾವು ಅಕ್ಕಿ ಇಕ್ಕಿ ಅನ್ನ ಮಾಡ್ಕೊಂಡು ಕುಕ್ಕರ್ ತಗೊಂಬಂದಿದ್ದೀನಿ. ಅದು ಒಲೆ ಮೇಲೆ ಇಕ್ಬಿಡು, ಅದು ಇಳಿಸ್ಬಿಟ್ಟು ಮುದ್ದೆ ತೊಳಸಿ ಹೇಳ್ತೀನಿ. ಮುದ್ದೆನ ಮಾತಾಡ್ತಪ್ಪ ಕಟ್ತಿದ್ಯಾ, ಸಣ್ಣ ಸಣ್ಣ ಕಟ್ಟು. ಏ ಇದ್ರೆ ಇಲ್ಲಿ ಬಿಡು, ಏನಾಗಲ್ಲ, ಅದೇ ಎರಡು ಭಾಗ ಮಾಡ್ಕೊಂಡು ತಿನ್ರೆ. ನೀನೊಳ್ಳೆ ಇವಾಗ ಇಟ್ಟು ಇಟ್ಟು ಕಟ್ಕೊಂಡು ಕುತ್ಕೊಳಕ್ಕಾಗಲ್ಲ. ನಾನು ಕುಕ್ಕರ್ ಕೂಗ್ತು, ಒಂದು ಏಟು ಹೊಡಿಯಲ್ಲ ಅಂತ ಕೂಗಲ್ಲ. ಅಲ್ಲಿ ಅಂದ್ರೆ ರೀ ಬನ್ರಿ, ಕೇಕ ತೊಳ್ಕೊಂಬರ್ರಿ, ರೈಸು ಆಯಿತು. ಏ ಭಾವನಾ ಬಾ, ತಟ್ಟೆ ಹಿಡ್ಕೊಳ್ ಬಾ. ಚೆನ್ನ ಬಾಮ್ಮ, ನೀನು ಕೈ ತೊಳ್ಕೊಬರ, ನೀನು ತಿನ್ನುವಂತೆ. ಬರ್ಲೆ, ಫಸ್ಟ್ ಅವ್ರು ಊಟಕ್ಕೆ ಇಕ್ಕೊಳ್ಳೋಣ, ಕರಿಯೋ ಗಳಿ ಅಂದ್ರನ. ಏ ಬಿಡಮ್ಮ, ಒಂದೇ ತಟ್ಟೆ ತಿಂತೀವಿ, ಇನ್ನೇನು ಎರಡೆರಡು ತಟ್ಟೆಗಳು ಎಲ್ಲ ಮಾಡ್ಕೊಂತೀಯ ಪಾಪ, ಇನ್ನು ತೊಳೆಯೋಕ್ಕಾಗಲ್ಲ ಏನಿಲ್ಲ. ಹಾಂ ಕಣತೆ, ಹಿಂಗೆ ತಿಂತೀವಿ ಬಿಡು, ಇನ್ನೇನು ಎರಡೆರಡು ತಟ್ಟೆ ಮಾಡ್ಕೊಂತೀಯ. ನಂಗೆ ಮೊಟ್ಟೆ ತಿನ್ಸು. ವಾವ್ ಅತ್ತೆ, ಚಿಕನ್ ಪೀಸ್ ಅಂತೂ ಸೂಪರಾಗಿ ಬೇಯಿಸಿದ್ದೀರಾ, ಮಸಾಲೆ ಅಂತೂ ಸಖತ್ತಾಗಿ ಮಾಡಿದ್ದೀರಾ. ಮನೆಗೆ ರುಬ್ಕೊಂಬಂದಿದ್ದೀರಾ ಮಸಾಲೆನಾ?
ಏನೇ ಹೇಳಿ, ಸಖತ್ತಾಗಿ ಮಾಡಿದೆ ಸಾಂಬಾರು ಮಾತ್ರ ಬಿಡು, ಸೂಪರಾಗಿ ಸಾರು. ತಿಂತಾ ಇದ್ರೆ ಇನ್ನೂ ಎರಡು ಮುದ್ದೆ ಉಣ್ಣೋಣ ಅನ್ಸುತ್ತೆ. ಮಗಳೇ, ಇನ್ನೊಂಚೂರು ಮುದ್ದೆ ಹಾಕಮ್ಮ ನಂಗೆ. ಯಾಕಮ್ಮ, ನಿಂಗೆ ಬೇಡ ಮುದ್ದೆ? ಅಯ್ಯೋ ಬೇಡ ಕಣಪ್ಪ, ನಾನು ಮುದ್ದೆ ತಿನ್ನಲ್ಲ, ನಾನು ಬರೀ ರೈಸ್ ತಿಂತೀನಿ. ನಾನೀಗಲೇ ಅಷ್ಟೇ, ನಾನು ಡಯಟ್ ಮಾಡ್ತಾ ಇದ್ದೀನಿ. ಏ ಚಿಕ್ಕಮ್ಮ, ಜಾಸ್ತಿ ಡಯಟ್ ಮಾಡಬೇಡ, ಇನ್ನೂ ದಪ್ಪ ಆಗ್ಬಿಡ್ತೀಯಾ, ಚೆನ್ನಾಗಿ ತಿನ್ನು. ವಾವ್, ನಿಮ್ಮಮ್ಮ ಅಡುಗೆ ಸೂಪರಾಗಿ ಮಾಡ್ತಾರೆ ಕಣೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ನೀನು ಎಷ್ಟು ವರ್ಷ ನನ್ನ ಮನೆಗಿದ್ಯಾ? ಹಾಂ, ಒಂಚೂರು ಜಟ್ಟೆಗೆ ಅಡುಗೆ ಕಲ್ತಿಲ್ವಲ್ಲೇ? ಅಯ್ಯೋ ಅಳಿ ಅಂದರೆ ನಮ್ಮ ಮಗಳು ಹಂಗೆ ಅನ್ಬೇಡ್ರಿ. ಹಾಂ, ನನ್ನ ಹೆಂಡತಿಗಿನ್ನ ನನ್ನ ಮಗಳೇ ಸೂಪರಾಗಿ ಅಡುಗೆ ಮಾಡೋದು. ಅಯ್ಯೋ, ನಿಮ್ಮ ಮಗಳು ಅಡುಗೆ ಮಾಡ್ತಾಳೆ ಹೇಳ್ರಿ ಮಾವ, ಇಲ್ಲ ಅಂತ ಹೇಳಕ್ಕಾಗ್ತೈತಾ? ಸೂಪರಾಗಿ ಮಾಡ್ತಾಳೆ. ಹಾಂ, ಸುಮ್ಮನೆ ಅವಳು ಬೇಕ್ಸೋಣ ಅಂತ ಹಂಗಂದೆ. ಕಣಮ್ಮ, ಮುದ್ದೆ ತಿನ್ನಕ್ಕಾಗ್ತಿಲ್ಲ, ಒಂಚೂರು ರೈಸ್ ಬಡ್ಸಮ್ಮ. ಸಾಕೇನೆ ಅಕ್ಕ ರೈಸು? ಇನ್ನು ಸ್ವಲ್ಪ ಕೊಡೋಣ. ಎಷ್ಟು ಬೇಕಷ್ಟು ಹಾಕಳಮ್ಮ, ಬೌಲ್ಗೆ ಕೊಟ್ಬಿಟ್ಟಿದ್ದೀನಿ. ಇಲ್ಲಿ ಅಡುಗೆ ಮಾತ್ರ ಸೂಪರ್ ಅತ್ತೆ. ನನಗಂತೂ ಇಲ್ಲಿಂದ ತಿಂದ್ಬಿಟ್ಟು ಎದ್ದೋಗಕ್ಕೆ ಮನ್ಸಾಗ್ತಿಲ್ಲ, ಇಲ್ಲೇ ಮಲ್ಕೊಳ್ಳೋಣ ಅನಿಸ್ತಾ ಐತೆ. ಅಪ್ಪ ಇಲ್ಲೇ ಇದ್ರೆ ಕರಡಿಗಳು ಬರ್ತಾವಂತೆ ತಾತ ಹೇಳಿದ್ರು ಅವಾಗಲೇ. ಅಪ್ಪ, ರೈಸು ನಿಂಗೆ? ಓ, ಬೇಡ ಕಣಮ್ಮ, ನನಗೆ ಶುಗರ್ ಐತೆ, ನಾನು ರೈಸ್ ಗೀಸ್ ತಿನ್ನಲ್ಲ, ನಿಂಗೆ ಗೊತ್ತಲ್ವಾ? ನಿಮ್ಮ ಅಮ್ಮಂಗೆ ಬೇಕೇನ ಕೇಳ್ಬಡ್ಸು. ಹ್ಞೂ ಸಾಕಣಮ್ಮಿ, ನಿಂಗೆ ಎಷ್ಟು ಬೇಕಷ್ಟು ನಂಗೆ ಸಾಕು, ನಾನು ಕೈ ತೊಳ್ಕೊಂತೀನಿ.
ಅಮ್ಮ, ಸೂಪರ್ ಆಗೈತೆ.
ಮಾಡಿರೋ ಅನ್ನ ಎಲ್ಲ ಮಿಕ್ಬಿಡ್ತಲ್ಲ, ಎಷ್ಟೊಂದು ಬರೀ ಮುದ್ದೆಗಳು ತಿಂದೆ ಸುಮ್ಮನಾಗಿದ್ದೀರಾ. ಅನ್ನ ಮಾಡಬಾರ್ದಾಗಿತ್ತು. ಏ ಬಿಡೆ ಹೋಗ್ಲಿ, ಮಿಕ್ಕಿದ್ರೆ ಮಿಕ್ಲಿ, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಮಿಕ್ಕಿದ್ರೆ ನಾಯಿಗಳಿಗೆ ನಾನು ಅನ್ನ ಸ್ವಲ್ಪ ಸಾರೆಲ್ಲ ಕಲಿಸ್ಬಿಟ್ಟು ಹಾಕ್ಬಿಟ್ಟು ಹೋಗೋಣ. ಮಾ, ನಂಗೆ ತಿನ್ಸು. ಅಯ್ಯೋ, ತಿನ್ನಿಸು ನಿಮ್ಮ ಮಗಳಿಗೆ. ನೀನು ತಿನ್ಸ್ಕ, ನಂಗೆ ಸಾಕು, ನಾನು ಎದ್ದೋಗ್ತೀನಿ. ಆಮೇಲೆ ನಾನು ತಿನ್ನಿಸ್ತೀನಿ. ತಗ ರೈಸಿಕ ಸ್ವಲ್ಪ, ನಾನು ಸ್ವಲ್ಪ ಹಾಕಂತೀನಿ, ಸ್ವಲ್ಪ ಅಕ್ಕ. ಹ್ಞೂ, ಎಲ್ಲ ತೊಳ್ಕೊಂಬಂದ್ಬಿಡ್ತೀನಿ. ಟ್ಯಾಂಕಿ ತಂಗ ನೀರು ಬರ್ತಾವೆ. ಕಣಮ್ಮ, ಕುಕ್ಕರ್ ಖಾಲಿ ಆಗೈತೆ, ನೀನೊಂದು ಇಷ್ಟ ಹಾಕ, ನಾನೊಂದು ಇಷ್ಟ ಹಾಕಂತೀನಿ. ಹ್ಞೂ ಸರಿ ಕಣೆ, ಆಯಿತು, ಬಡ್ಸೊಂಚೂರು. ಫ್ರೆಂಡ್ಸ್, ಇವತ್ತಿನ ನಮ್ಮ ದಿನಚರಿ ಈ ರೀತಿ ಇತ್ತು. ಇವಾಗ ಇರೋ ಪಾತ್ರೆಗಳೆಲ್ಲ ತೊಳಿಬೇಕು. ಊಟ ಆದ್ಮೇಲೆ ಇನ್ನೇನಿದೆ ಫ್ರೆಂಡ್ಸ್, ಮಾಮೂಲಿ ನಮ್ಮ ಮನೆ ನಾನು ವಾಪಸ್ ಹೋಗ್ತೀನಿ. ಅಮ್ಮ ಅವ್ರು ಹಿಂಗಾಸಿ ಹಿಂಗೆ ಹೋಗ್ತಾರಂತೆ, ಮನೆ ಕರೀತಾ ಇದ್ದಾರೆ. ನಾನು ಲೇಟ್ ಆಗುತ್ತೆ, ಇಲ್ಲ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡ್ಬೇಕಿನ್ನ ನಮ್ಮ ಹಸ್ಬೆಂಡ್ ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಯಿತು. ನಮ್ಮ ಎಲ್ಲ ವಿಡಿಯೋಸ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.